ಕನಕ ಚಿಂತನೆ ಇಹ ಪರ ಸಮನ್ವಯ ಸೊಬಗು ಎಂಬ ವಿಷಯಾಧಾರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಹಾವೇರಿಯಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಆಂಧ್ರದ ಕುಪ್ಪಂ ದ್ರಾವಿಡ ವಿಶ್ವವಿದ್ಯಾಲಯದ ಡೀನ್ ಪ್ರೊಫೆಸರ್ ಎಂಎನ್ ವೆಂಕಟೇಶ್, ಉಡುಪಿಯ ಹೆಸರಾಂತ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣುಭಟ್ಟ, ಕೆಎಲ್ಇ ಸಂಸ್ಥೆಯ ಎಂಸಿ ಕೊಳ್ಳಿ, ಉಡುಪಿ ಸಂಶೋಧನಾ ಪೀಠದ ಆಡಳಿತಾಧಿಕಾರಿ ಡಾಕ್ಟರ್ ಬಿ ಜಗದೀಶ್ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಪ್ರೊಫೆಸರ್ ಎಂಎನ್ ವೆಂಕಟೇಶ್ ಸಮಾನತೆ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಲ್ಲಿ ದಾಸರ ಪಾತ್ರ ಮಹತ್ವದ್ದಾಗಿದ್ದು, ಕನಕದಾಸರ ಕೀರ್ತನೆಗಳು ಮತ್ತು ಕಾವ್ಯಗಳ ಅಧ್ಯಯನ ಮಾಡುವುದರಿಂದ ಮಾನವೀಯ ಮೌಲ್ಯಗಳ ಪ್ರತಿಪಾದನೆ ಸಾಧ್ಯವಾಗಲಿದೆ ಎಂದರು.
ನಿಮ್ಮ ಬಾಡದಲ್ಲಿ ಹುಟ್ಟಿದ, ನಿಮ್ಮ ಸುತ್ತಮುತ್ತಲಿನ ಕಾಗಿನೆಲೆಯಲ್ಲಿ ಆದಿಕೇಶವನನ್ನು ನೆನೆಸ್ಕೊಳ್ತಾ ಕುಳಿತುಕೊಂಡಿದ್ದಂಥ, ಈ ಹಾವೇರಿಯನ್ನು ಕರ್ಮಭೂಮಿಯನ್ನಾಗಿ ಮಾಡಿಟ್ಕೊಂಡಿದ್ದಂಥ ಕನಕದಾಸರು ಅವತ್ತೇ ಸಮಾಜಕ್ಕೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ಕೊಟ್ಟಿದ್ದರು.
ಅವರ ತತ್ವ ಶ್ರೇಷ್ಠವಾದಂತಹದ್ದು, ಇದರಲ್ಲಿ ನಡೀರಿ ಇವರು ನಡೀರಿ ಅಂತ ಹೇಳಿದರು.
ಡಾಕ್ಟರ್ ಪಾದೇಕಲ್ಲು ವಿಷ್ಣುಭಟ್ಟ, ಕನಕದಾಸರು ಹದಿನಾರನೇ ಶತಮಾನದಲ್ಲಿಯೇ ವರ್ಣ ವ್ಯವಸ್ಥೆಯ ವಿರುದ್ಧ ಸಮರ ಸಾರಿದ್ದರು. ಸಂಗೀತ, ಜ್ಞಾನ ಮತ್ತು ಸಾಧನೆಗೆ ಜಾತಿ ತೊಡಕಾಗಬಾರದು ಎಂಬುದು ಅವರ ಚಿಂತನೆಯಾಗಿತ್ತು ಎಂದರು.
ನಡೆಯುವಂತಹದ್ದು ನಮ್ಮ ಕೆಲಸ. ನಾವು ಅವರು ಬೇರೆ ದಾರಿ ಹೇಳಿದರು, ಇವರು ಬೇರೆ ದಾರಿ ಹೇಳಿದರು ಅಂತ ಯಾವ ಗೊಂದಲಕ್ಕೊಳಗಾಗದೆ ಇವರೆಲ್ಲ ತಾವು ಕಂಡ ಸತ್ಯವನ್ನು ಹೇಳಿದರು. ಸತ್ಯದ ಮಾರ್ಗದಲ್ಲಿ ನಾವು ನಡೀಬೇಕೆಂಬಂತಹ ತತ್ವವನ್ನು ಮಾತ್ರ ನಾವು ಗಮನಿಸಬೇಕಾಗ್ತದೆ.